Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮಣ್ಣ ವೇದ ಅಂಗಡಿ ಫೈಲ್ ನ ತಂದ್ಕೊಟ್ಟಿರ್ತಾನೆ. ಇನ್ಮೇಲೆ ನೋಡು ಅವಳಿಗಿದೆ ಮಾರಿ ಹಬ್ಬ, ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ವಿಕ್ರಮ್ ಹೇಳ್ತಾನೆ. ಎಂತಾದ್ರೂ ಮಾಡು, ಬಟ್ ಬೇಗ ಮಾಡು ಅಂತ ವಿಕ್ರಮ್ ಅಣ್ಣ ಹೇಳ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ವಿಕ್ರಮ್ ವೇದನ ಫಾಲೋ ಮಾಡ್ಕೊಂಡ್ ಬರ್ತಾನೆ. ಎಂತದ ಫಾಲೋ ಮಾಡ್ತಾ ಇದೀಯ ನನ್ನನ್ನ, ಎಲ್ಲಿ ಹೋದ್ರು ನೀನೇ ಬರ್ತೀಯಲ್ಲ ಅಂತ ವೇದ ಹೇಳ್ತಾಳೆ. ಸ್ವಲ್ಪ ಸಮಾಧಾನ, ಇಷ್ಟೆಲ್ಲ ಉರ್ಕೋಬೇಡ, ಇವತ್ತೇ ಲಾಸ್ಟ್ ಕಣೆ, ನಿನ್ ಲೈಫ್ ಅಲ್ಲಿ ಖುಷಿ ನೆಮ್ಮದಿ ಅನ್ನೋದು ಇವತ್ತೇ ಲಾಸ್ಟ್, ಇನ್ಯಾವತ್ತೂ ನೀನ್ ಅದನ್ನ ನೋಡಲ್ಲ, ಇನ್ಮೇಲೆ ಎಲ್ಲದಕ್ಕೂ ಫುಲ್ ಸ್ಟಾಪ್, ನಿನ್ಗೊಂದ್ ಗತಿ ಕಾಣಿಸಿಲ್ಲ ಅಂದ್ರೆ ನನ್ನ ಹೆಸರು ವಿಕ್ರಮೇ ಅಲ್ಲ ಕಣೆ ಅಂತ ವಿಕ್ರಮ್ ಹೇಳ್ತಾನೆ. ಹಾಗಿದ್ರೆ ಆದಷ್ಟು ಬೇಗ ಹೆಸರು ಚೇಂಜ್ ಮಾಡ್ಕೊಬಿಡು, ಎಷ್ಟು ಮೇಲೋದ್ರು ಸಹ ಕೆಳಗಡೆ ಬರ್ಲೇಬೇಕು, ನೆನ್ಪಿರ್ಲಿ ನಿನ್ಗೆ ಅಂತ ವೇದ ಹೇಳ್ತಾಳೆ. ನೆನ್ಪಲ್ಲಿ ಇಟ್ಟಿರ್ತೀನಿ, ನಿಮ್ಗೂ ಕೂಡ ನೆನ್ಪಿಟ್ಕೊಳ್ಳೋ ತರ ಮಾಡ್ತೀನಿ, ಗೇಮ್ ಶುರು ಆಗಿದೆ ಆಯ್ತಾ, ಈ ಸಲ ಬರೀ ಮುಖಕ್ಕೆ ಕೆಸರಾಗಲ್ಲ, ನಿನ್ ಲೈಫೇ ಕೆಸರಾಗುತ್ತೆ ಅಂತ ವಿಕ್ರಮ್ ಹೇಳ್ತಾನೆ. ಅದನ್ ಕೇಳಿ ವೇದಾಗೆ ತುಂಬಾನೇ ಕೋಪ ಬರುತ್ತೆ. ಅಲ್ಲಿಗೆ ನಾಳಿನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.